ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಿಮ್ಗೆ ಈಗಾಗಲೇ ತಮ್ಮೇಲೆ ನೋಡಿ ಗೊತ್ತಾಗಿರುತ್ತೆ. gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಮಹಿಳೆಯರ ಖಾತೆಗೆ ಜಮಾ ಆಗಿದ್ಯಾ? ಈ ಒಂದು ಮಾಹಿತಿ ನಿಜವಾಗ್ಲೂ ಸತ್ಯನಾ ಸುಳ್ಳ, ಅಥವಾ ನಿಜವಾಗ್ಲೂ ನಮಗೆ ಸರ್ಕಾರದ ಮುಖಾಂತರ gruhalakshmi ಯೋಜನೆ ಅಡಿಯಲ್ಲಿ ಎರಡ್ ಸಾವಿರ ರೂಪಾಯಿ ಅಂದ್ರೆ ಹತ್ತೊಂಬತ್ತನೇ ಕಂತಿನ ಹಣ ಬಂದಿದ್ಯಾ ಏನು ಅಂತ ಅಂದ್ಬಿಟ್ಟು, ಅಂದ್ರೆ ಕೆಲವೊಂದಷ್ಟು ಮಹಿಳೆಯರು ಕಮೆಂಟ್ ಮಾಡ್ತಾ ಇದ್ರಿ, ನಿಜವಾಗ್ಲೂ gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಆಗಿದ್ಯಾ ಅಂತ ಅಂದ್ಬಿಟ್ಟು. ಅದ್ರ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ, ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣದ ಬಗ್ಗೆ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ಸೊ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತೆ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ತುಂಬಾ ಜನ ಮಹಿಳೆಯರು ಕೂಡ ಕಮೆಂಟ್ ಮಾಡ್ತಾ ಇದ್ರಿ, gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಆಗಿದೆ ನೋಡಿ ಅಂತ ಅಂದ್ಬಿಟ್ಟು. ಸೊ ನಾನು ವಿಡಿಯೋ ಕೂಡ ಮಾಡಿ ತಿಳಿಸಿದೆ. ಅದಕ್ಕೆ ತುಂಬಾ ಜನ ಕಮೆಂಟ್ ಮಾಡಿದ್ರಿ ನಮ್ಗಿನ್ನೂ ಕೂಡ ಹಣ ಬಂದಿಲ್ಲ ಅಂತ. ಸೊ ಯಾವ ಕಾರಣಕ್ಕೆ gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಬಂದಿಲ್ಲ? ನಿಜವಾಗ್ಲೂ ಗೌರ್ಮೆಂಟ್ ಕಡೆಯಿಂದ gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ರಿಲೀಸ್ ಆಗಿದ್ಯಾ ಏನು ಅಂತ ಅಂದ್ಬಿಟ್ಟು ಇವಾಗ ನಾನು ನಿಮಗೆ ಖಚಿತವಾದಂತಹ ಮಾಹಿತಿ ನೀಡ್ತೀನಿ. gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಬಂದಿದೆ ಅಂತ ಅಂದ್ಬಿಟ್ಟು ಎಲ್ಲೋ ಒಂದು ಇಬ್ರು ಮೂರ್ ಜನನೋ ಕಮೆಂಟ್ ಮಾಡಿದ್ದಾರೆ ಅಷ್ಟೇನೆ. ಇವಾಗ ನಿಜವಾಗ್ಲೂ ಸರ್ಕಾರದ ಮುಖಾಂತರ ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಆಗಿದೆಯಾ ಅಂದ್ರೆ ಹೌದು, ಬಿಡುಗಡೆ ಆಗಿದೆ. gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ರಿಲೀಸ್ ಆಗಿದೆ. ಸೊ ಅದು ಅವರು ಪರಿಷ್ಕರಣೆ ಮಾಡುವಾಗಿದೆಯೋ ಅಥವಾ ಚೆಕ್ ಮಾಡುವಾಗಿದೆಯೋ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಒಟ್ಟಾರೆ ಒನ್ ಪರ್ಸೆಂಟ್ ಮಹಿಳೆಯರ ಖಾತೆಗೆ gruhalakshmi ಯೋಜನೆಯ ಅಂದ್ರೆ ಹತ್ತೊಂಬತ್ತನೇ ಕಂತಿನ ಹಣ ಬಂದು ರಿಲೀಸ್ ಆಗಿದೆ. ಸೊ ಇವಾಗ ದಿನಕ್ಕೆ ಏನಿಲ್ಲ ಅಂತಂದ್ರೂ ಹದಿನೈದರಿಂದ ಇಪ್ಪತ್ತು ಲಕ್ಷದವರೆಗೂ ಕೂಡ ಹಣ ಬೇರೆ ಅಂದ್ರೆ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ ಜಮಾ ಆಗ್ಬೇಕು ಎರಡ್ ಸಾವಿರ ರೂಪಾಯಿ ಅಂತೆ. ಇವಾಗ ಯಾರ್ಯಾರು ಅರ್ಜಿನ ಸಲ್ಲಿಸಿರ್ತೀರಾ gruhalakshmi ಯೋಜನೆಗೆ, ಸೊ ಅವ್ರಗಳ ಖಾತೆಗೆ ಹೋಗಿ ಬೀಳ್ಬೇಕು. ಆದ್ರೆ ಇವಾಗ ಅಷ್ಟು ಅಮೌಂಟು ರಿಲೀಸ್ ಆಗಿ ಹೋಗ್ತಾ ಇಲ್ಲ, ಅಂದ್ರೆ ಮಹಿಳೆಯರ ಖಾತೆಗೂ ಕೂಡ ಜಮಾ ಆಗ್ತಾ ಇಲ್ಲ. ಸೊ ಇವಾಗ ನೀವು ನೋಡ್ಬೋದು ಹದಿನೆಂಟನೇ ಕಂತಲ್ಲಾಗ್ಲಿ, ಸೊ ಅಂದ್ರೆ ರಿಲೀಸೇ ಮಾಡಿದ್ರು gruhalakshmi ಯೋಜನೆ ಹಣನ. ಇವಾಗ ನಾನು ಕೂಡ ತಿಳಿಸ್ತಾ ಇದ್ದೆ ನಿಮ್ಗೆ, ಎರಡು ಮೂರು ದಿನ ಆಗಿದೆ ಅಷ್ಟೇ ಹಣ ರಿಲೀಸ್ ಆಗಿ, ನಿಮ್ ಖಾತೆಗೂ ಕೂಡ ಇನ್ನೊಂದು ಐದು ದಿನದಲ್ಲಿ ಬರುತ್ತೆ ನೋಡಿ ಅಂತ ಅಂದ್ಬಿಟ್ಟು. ಬಟ್ ಇವಾಗ ಹಣ ರಿಲೀಸ್ ಆಗಬೇಕು, gruhalakshmi ಯೋಜನೆ ಹತ್ತೊಂಬತ್ತನೇ ಹಣ ರಿಲೀಸ್ ಆಗಬೇಕು ಅಂತ ಏನೂ ಆಗಿಲ್ಲ ಅನ್ಸುತ್ತೆ. ಯಾಕಂತಂದ್ರೆ ಇದು ಅಂದ್ರೆ ಚೆಕ್ ಮಾಡೋಕ್ಕೆ ಹೋದಾಗ ಹಣ ಸ್ವಲ್ ಅಂದ್ರೆ ಒಂದಷ್ಟು ಮಹಿಳೆಯರ ಖಾತೆಗೆ ಬಿಡುಗಡೆ ಆಗಿದೆ ಅಷ್ಟೇ. ಅದು ಬಿಟ್ಟು ಇವಾಗ ಹತ್ತೊಂಬತ್ತನೇ ಕಂತಿನ ಹಣ ರಿಲೀಸ್ ಆಗಿ ಬೇರೆ ಬೇರೆ ಎಲ್ಲ ಮಹಿಳೆಯರ ಖಾತೆಗೂ ಕೂಡ ಹಣ ಬರಬೇಕಲ್ವಾ? ಬಟ್ ಆ ಒಂದು ಕಾರ್ಯ ಇಲ್ಲಿ ನಡೀತಾ ಇಲ್ಲ. ಒಂದು ದಿನ ಮಾತ್ರ gruhalakshmi ಯೋಜನೆ ಹತ್ತೊಂಬತ್ತನೇ ಕಂತಿನ ಹಣ ರಿಲೀಸ್ ಆಗಿ ಆ ಒನ್ ಪರ್ಸೆಂಟ್ ಅಂದ್ರೆ ತುಂಬಾ ಜನ ಮಹಿಳೆಯರಿಗೆ ಬಂದಿದೆ ಅಂತ ಹೇಳಕ್ಕಾಗಲ್ಲ, ಒನ್ ಪರ್ಸೆಂಟ್ ಮಹಿಳೆಯರಿಗೆ ಮಾತ್ರ ಬಂದಿದೆ. ಅಂದ್ರೆ ಒಂದೇ ಜಿಲ್ಲೆಯ ಮಹಿಳೆಯರು ಅಂತ ಹೇಳಕ್ಕಾಗಲ್ಲ, ಹೇಳದ್ನಲ್ಲ ಯಾವ್ಯಾವ ಒಂದೊಂದು ಜಿಲ್ಲೆಗಳಲ್ಲಿ ಕರ್ನಾಟಕದಲ್ಲಿರುವಂತಹ ಸೊ ಅಷ್ಟು ಜಿಲ್ಲೆಗಳಲ್ಲಿ ಒಂದೊಂದು ಜಿಲ್ಲೆಗಳ ಮಹಿಳೆಯರ ಖಾತೆಗೆ ಆಗಿರ್ಬೋದು, ಅಥವಾ ಒಂದೊಂದು ಪರ್ಸೆಂಟ್ ಈ ತರ ರಿಲೀಸ್ ಆಗಿದೆ. ಅದನ್ನ ಬಿಟ್ರೆ ಎಲ್ಲ ಮಹಿಳೆಯರ ಖಾತೆಗೂ ಕೂಡ ಹಣ ಬಂದಿದೆ ಅಂದ್ರೆ ಸಾಧ್ಯನೇ ಇಲ್ಲ. ತುಂಬಾ ಜನ ನಾನು ವಿಡಿಯೋ ಮಾಡಿ ಬಿಟ್ಟಾಗ್ಲೂ ಅಷ್ಟೇ, ಈಗಲೂ ಅಷ್ಟೇ fake fake video fake video ಅಂತ ಹೇಳ್ತಾ ಇರ್ತೀರಾ. ಸೊ ಅದ್ರ ಬಗ್ಗೆ ನಾವು ಏನ್ ಮಾಹಿತಿ ನೀಡಿರ್ತೀವಿ, ಯಾವ ತರ ಹೇಳಿರ್ತೀವಿ ಅದನ್ನ ಸ್ವಲ್ಪ ತಿಳ್ಕೊಂಡ್ಬಿಟ್ರೆ ಆ ಥರ ಯಾರು ಕೂಡ ಕಮೆಂಟ್ ಮಾಡೋದಿಲ್ಲ. ಈಗ gruhalakshmi ಯೋಜನೆ ಹತ್ತೊಂಬತ್ತನೇ ಕಂತಿನ ಹಣ ರಿಲೀಸ್ ಆಯಿತು ಅಂದ್ಬಿಟ್ಟು ಈಗ ನಾನು ಏನೋ ಒಂದು ವಿಡಿಯೋ ಮಾಡಿ ತಿಳಿಸಿದ್ದೀನಿ ಅಂತಂದ್ರೆ ಅದು ಜನಗಳಿಂದನೇ, ಜನಗಳ ರಿವ್ಯೂ ತಗೊಂಡೇನೆ ನಾನು ವಿಡಿಯೋ ಮಾಡಿರ್ತೀನಿ. ಸೊ ಅವ್ರಿಗೆ ಹಣ ಬಂದಿದ್ಯಾ ಬಂದಿಲ್ವಾ ಏನು ಅಂತ ಅಂದ್ಬಿಟ್ಟು ಎಲ್ಲಾನು ಪರಿಷ್ಕರಣೆ ಮಾಡೇನೆ ಸೊ ನಾನು ವಿಡಿಯೋ ಮಾಡಬೇಕಾಗತ್ತೆ. ಈಗ ನನಗೆ ಅದ್ರ ಬಗ್ಗೆ ಮಾಹಿತಿನೇ ಗೊತ್ತಿಲ್ಲ ಅಂದರೆ ಅದ್ರ ಬಗ್ಗೆ gruhalakshmi ಯೋಜನೆ ಹತ್ತೊಂಬತ್ತನೇ ಕಂತಿನ ಹಣ ನಿಜ ಬಂದಿದ್ಯಾ, ಸೊ ಬಂದಿಲ್ಲ ಅಂದ್ಬಿಟ್ಟು ಏನೋ ನನಗೆ ಗೊತ್ತೇ ಇಲ್ಲ ಅಂದ್ಬಿಟ್ಟು ಸುಮ್ಮನೆ ಬಂದು ನಾನಿಲ್ಲಿ ವಿಡಿಯೋ ಮಾಡೋದಕ್ಕಾಗೋದಿಲ್ಲ. ಅದ್ರ ಬಗ್ಗೆ ನಾನೆಲ್ಲ ಕೂಡ ಡೀಟೇಲ್ ಆಗಿ ಮಾಹಿತಿ ತಿಳ್ಕೊಬೇಕಾಗತ್ತೆ. gruhalakshmi ಯೋಜನೆ ಹತ್ತೊಂಬತ್ತನೇ ಕಂತಿನ ಹಣ ನಿಜವಾಗ್ಲೂ ರಿಲೀಸ್ ಆಗಿದೆಯಾ, ಸೊ ಯಾರ್ಯಾರಿಗೆ ಹಣ ಬಂದಿದೆ ಏನು ಅಂತ ಅಂದ್ಬಿಟ್ಟು ಎಲ್ಲವನ್ನು ಕೂಡ ಚೆಕ್ ಮಾಡ್ಕೊಂಡೇನೆ ನೆಕ್ಸ್ಟ್ ವಿಡಿಯೋ ಮಾಡೋವಂಥದ್ದು. ಸುಮ್ಮ ಸುಮ್ಮನೆ ಏನೋ ಬಂದು ವಿಡಿಯೋ ಮಾಡಿ ಏನೋ ಒಂದು ಫೇಕ್ ನ್ಯೂಸ್ ಅಂದರೆ ಹೇಳ್ಬಿಟ್ಟು ಹೋಗೋಕ್ಕಾಗೋದಿಲ್ಲ. ಸೊ ಆ ಥರ ನನ್ನ ಚಾನಲಲ್ಲಿ ನಾನು ಮಾಡೋಕ್ಕೆ ನಾನು ಇಷ್ಟನೂ ಪಡೋದಿಲ್ಲ, ಓಕೆನಾ. gruhalakshmi ಯೋಜನೆ ಹತ್ತೊಂಬತ್ತನೇ ಕಂತಿನ ಹಣದ ಬಗ್ಗೆ ಹಣ ಬಿಡುಗಡೆ ಆಗಿತ್ತು, ಅವಾಗೆಲ್ಲ ಕೂಡ ಸಂತೋಷದಿಂದ ಕೆಲವೊಂದಷ್ಟು ಜನ ಕಮೆಂಟ್ ಮಾಡ್ತಿದ್ರಿ gruhalakshmi ಯೋಜನೆ ಹತ್ತೊಂಬತ್ತನೇ ಕಂತಿನ ಹಣ ಬಂದಿದೆ ಬಂದಿದೆ ಅಂತ. ಸೊ ಅವಾಗ ನಾವು ಕೂಡ ಸ್ವಲ್ಪ ಇದು ಮಾಡಿದಾಗ gruhalakshmi ಯೋಜನೆ ಅಂದರೆ ರಿಲೀಸ್ ಆಗಿದೆ, ಶುರು ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ನನಗೆ ಗೊತ್ತಾಯಿತು. ಆದ್ರಿಂದ ನಾನು ನಿಮಗೆ ತಿಳಿಸ್ದೆ. ಬಟ್ ಅದಾದ ಒಂದು three day three days four days five days ಅಷ್ಟರಲ್ಲಿ ಬರಬೇಕಾಗಿತ್ತು ಅಮೌಂಟು. ಬಟ್ ಯಾವ ಮಹಿಳೆಯರ ಖಾತೆಗೂ ಕೂಡ gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಅನ್ನೋದು ರಿಲೀಸೇ ಆಗಲಿಲ್ಲ. ಸೊ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬಂದು ತಲುಪಿರುತ್ತೆ ಸರ್ಕಾರದ ಕಡೆಯಿಂದ, ಆದ್ರೆ ಅವರು ಇನ್ನೂ ಡಿಸ್ಟ್ರಿಬ್ಯೂಟೇ ಮಾಡಿರ್ಲಿಲ್ಲ. ಏನೋ ಒಂದು ಚೆಕ್ ಮಾಡಕ್ ಹೋಗೋ ಅಥವಾ ಅಂದ್ರೆ ಅವರು ಪರಿಶೀಲನೆ ಮಾಡಕ್ ಹೋಗೋ ಸೊ ಈ ತರ ಅಮೌಂಟ್ ಬಂದು ಮಹಿಳೆಯರ ಖಾತೆಗೆ ಅಂದ್ರೆ ಒಂದು ಪರ್ಸೆಂಟ್ ಮಹಿಳೆಯರ ಖಾತೆಗೆ ಮಾತ್ರನೇ ಹಣ ಬಂದು ವರ್ಗಾವಣೆ ಆಗಿದೆ. ಚೆಕ್ ಮಾಡಕ್ ಹೋಗಿ ಈ ರೀತಿ ಆಗಿ ಆಗಿದೆ. ಈ ತರ ಇದೆ, ಫಸ್ಟ್ ಟೈಮ್ ಏನ್ ಆಗ್ತಾ ಇಲ್ಲ, ಈ ತರ ತುಂಬಾ ನೀವು ನೋಡ್ಬೋದು ಆಗಿದೆ, ಈ ತರ ಪ್ರಾಬ್ಲಮ್ ಆಗಿದೆ. ಸೊ ಆವಾಗ್ಲೂ ಹಾಗೆ ಅನ್ಕೊಂಡಿದ್ರು ಎಲ್ಲರೂ ಕೂಡ ಕಂತಿನ ಹಣ ಬಿಡುಗಡೆ ಆಯ್ತು ಅನ್ನೋಷ್ಟರಲ್ಲಿ ಸೆವೆನ್ ಡೇಸ್ ಆದ್ರೂ ಕೂಡ ಬೇರೆ ಮಹಿಳೆಯರ ಖಾತೆಗೆ, ಬೇರೆ ಬೇರೆ ಇರ್ತಾರಲ್ವಾ ಮಹಿಳೆಯರು, ಅವ್ರ ಖಾತೆಗೆ ಯಾರಿಗೂ ಹಣ ಬರ್ಲಿಲ್ಲ. ಸೊ ಅವ್ರೆಲ್ರಿಗೂ ಕೂಡ ಗೊತ್ತಾಯ್ತು ಏನೋ ವರ್ಗಾವಣೆ ಮಾಡಕ್ ಹೋಗಿ ಈ ತರ ಇಶ್ಯೂಸ್ ಆಗಿರತ್ತೆ, ಅದನ್ನೇ ಬಿಟ್ಟು ನಮ್ಗೆ ಹಣ ಬಂದಿಲ್ಲ ಅನ್ಬಿಟ್ಟು ಅರಿವಾಯ್ತು. ಸೊ ಇದೇ ತರ ಈಗ್ಲೂ ಕೂಡ ಹಂಗೆ ಪ್ರಾಬ್ಲಮ್ ಆಗಿದೆ. ಹತ್ತೊಂಬತ್ತನೇ ಕಂತಿನ gruhalakshmi ಯೋಜನೆಯ ಹಣ ಅಂದ್ರೆ ಚೆಕ್ ಮಾಡಕ್ ಹೋಗಿ ರಿಲೀಸ್ ಆಗಿದೆ, ಬರೀ ಒನ್ ಪರ್ಸೆಂಟ್ ಮಹಿಳೆಯರ ಖಾತೆಗೆ ಮಾತ್ರ ಬಂದಿದೆ ಹೊರತು ಬೇರೆ ಮಹಿಳೆಯರ ಖಾತೆಗೆ ಹಣ ಬಂದಿಲ್ಲ. ಈಗಲೂ ಕೂಡ ಅದೇ ತರ ಸಮಸ್ಯೆನೇ ಉಂಟಾಗಿರುವಂತದ್ದು. ತುಂಬಾ ಜನ gruhalakshmiದು ಹತ್ತೊಂಬತ್ತು ಇಪ್ಪತ್ತು ಎರಡೂ ಕಂತಿನ ಹಣ ಒಟ್ಟಿಗೆ ಸೇರಿಸಿ ಕೊಡ್ತಾರೆ, ಒಟ್ಟಿಗೆ ಖಾತೆಗೆ ಬರುತ್ತೆ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಬಟ್ ಆ ತರ ಏನು ಕೂಡ ಒಟ್ಟಿಗೆ ಹಣ ಸಿಗೋದಿಲ್ಲ. ಹೋದ್ ವಿಡಿಯೋದಲ್ಲೂ ಕೂಡ ನಾನು ಸೊ ಹತ್ತೊಂಬತ್ತು ಇಪ್ಪತ್ತು ಎರಡೂ ಕಂತಿನ ಹಣ ಒಟ್ಟಿಗೆ ಕೊಡ್ತಾರ ಏನು ಅಂತ ಅಂದ್ಬಿಟ್ಟು ನಾನು ಅದರಲ್ಲಿ ಕ್ಲಾರಿಟಿ ಕೊಟ್ಟಿದ್ದೀನಿ. ಇವಾಗ ನೀವು ಕೇಳ್ಬೋದು, ಹತ್ತ ಅಂದ್ರೆ ಇಪ್ಪತ್ತನೇ ಕಂತಿಗೆ ಹೋದ್ರೆ ನಮ್ಗೆ ಇನ್ನೂ ಕೂಡ ಹತ್ತೊಂಬತ್ತನೇ ಕಂತಿನ ಹಣ ಬಂದೇ ಇಲ್ಲ ಅಂತ. ಸೊ ಸರ್ಕಾರದ ಮುಖಾಂತರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಏಪ್ರಿಲ್ ತಿಂಗಳು ಎಂಡಾಗೋ ಅಷ್ಟರಲ್ಲಿ ಹಣ ನೀಡೇ ನೀಡ್ತೀವಿ ಅಂತ ಹೇಳಿದ್ರು. ಸೊ ಇನ್ನೇನು ಹಂತಕ್ಕೆ ಬಂದ್ಬಿಟ್ಟಿದೆ, ಏಪ್ರಿಲ್ ತಿಂಗಳು ಮುಗಿಯೋ ಹಂತದಲ್ಲಿ ಇದೆ. ನೋಡೋಣ ಯಾವಾಗ ಹಣ ನೀಡ್ತಾರೆ ಅಂತ. ಈಗ ಮಾತ್ರ ಹತ್ತೊಂಬತ್ತನೇ ಕಂತಿನ ಹಣ ಒಂದ್ ಪರ್ಸೆಂಟ್ ಮಹಿಳೆಯರ ಖಾತೆಗೆ ಬಂದು ಜಮಾ ಆಗಿದೆ ಅಂತಾನೆ ಹೇಳ್ತೀನಿ. ಸೊ ನಿಮ್ಗಿದ್ದಂತಹ ಡೌಟು ಕ್ಲಿಯರ್ ಆಯ್ತು ಅಂತಾನೆ ಅನ್ಕೊಂತೀನಿ. gruhalakshmi ಯೋಜನೆ ಹತ್ತೊಂಬತ್ತನೇ ಕಂತಿನ ಹಣ ನಿಜವಾಗ್ಲೂ ರಿಲೀಸ್ ಆಗಿದ್ಯಾ, ಏನು, ಯಾಕೆ ಮಹಿಳೆಯರ ಖಾತೆಗೆ ಹಣ ಬರ್ತಾ ಇಲ್ಲ ಅಂದ್ಬಿಟ್ಟು ಎಲ್ಲ ಕೂಡ ನಾನು ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಯುತ್ತೆ. ಶೇರ್ ಮಾಡುವ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.